Audio Jungle.
ಇಲ್ಲ, ಇವತ್ತ ಅಂಗನವಾಡಿಗೆ ಎಷ್ಟು ಮಕ್ಕಳು? ಅಂಗನವಾಡಿಗೆ ಬರೋ ಮಕ್ಕಳು ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳು. ಆ ಗ್ರಾಮೀಣ ಪ್ರದೇಶದ ಮಕ್ಕಳು ಹತ್ತು ಗಂಟೆಗೆ ಯಾರು ಕರೆಕ್ಟ್ ಆಗಿ ಅಂಗನವಾಡಿಗೆ ಬರಲ್ಲ. ಅದ್ರಲ್ಲಿ ನಿಮ್ಮ ಮುಂಬೈ, ಹೈದರಾಬಾದ್, ಕರ್ನಾಟಕದ ಕಡೆ ಇನ್ನೂ ಬೇಗ ಬರಲ್ಲ. ಬರ್ತಾ ಇರುವಂತ ಮಕ್ಕಳು ಬೇಗ ಬರ್ಲಿಲ್ಲ ಅಂದ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಫೋಟೋ ಕ್ಯಾಪ್ಚರ್ ಅನ್ನ ಮಾಡಬೇಕು. ಮಧ್ಯಾಹ್ನ ಹನ್ನೆರಡು ಗಂಟೆ ಮಕ್ಕಳು ಬರುತ್ತೆ, ಒಂದ್ ಗಂಟೆ ಊಟಕ್ಕೆ ಮಕ್ಕಳು ಬರುತ್ತೆ. ನಮ್ಮಲ್ಲಿ ಬರೋದು ಆರು ವರ್ಷ ಮಕ್ಕಳು ಅಲ್ಲ, ಮೂರು ವರ್ಷ ಮಕ್ಕಳು, ಹೌದಲ್ಲ? ಅಮ್ಮನ ಮಡಿಲಿನಿಂದ ನೇರವಾಗಿ ಅಂಗನವಾಡಿಗೆ ಬರೋ ಮಕ್ಕಳು. ಆ ಮಕ್ಕಳು ಮಧ್ಯಾಹ್ನ ಬಂದ್ರೆ ಆ ಮಕ್ಕಳಿಗೆ ಊಟನೇ ಇಲ್ಲ. ಕಾರ್ಯಕರ್ತೆ ಹಾಕಿದ್ರೆ ಮುಂದಿನ ತಿಂಗಳಿಂದ ಆಕೆಗೆ ರೇಷನ್ ಬರಲ್ಲ, ಕೈಯಿಂದ ಬರ್ಸ್ಬೇಕಾದಂತ ಪರಿಸ್ಥಿತಿ ಇದೆ. ಒಂದು ತಿಂಗಳಿಗೆ ಹನ್ನೆರಡು ಮಕ್ಕಳಿದ್ರೆ ಆರು ಮಕ್ಕಳು ಬಂದ್ರೆ ಆರೇ ಮಕ್ಕಳಿಗೆ ರೇಷನ್ ಕಳಿಸ್ತಾರೆ. ಹಾಗಾಗಿ ರಾಜ್ಯ ಸರ್ಕಾರ ಹೆಚ್ಚಿನ ಹೊರೆಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ರಾಜ್ಯ ಸರ್ಕಾರ ಎಷ್ಟು ದಿನ ಕೊಡ್ತಾರೆ? ಹಾಗಾಗಿ ಎಫ್ ಆರ್ ಎಸ್ ಅಲ್ಲಿ ಬಹಳಷ್ಟು ಅಪಾಯ ಇದೆ. ಕೇಂದ್ರ ಸರ್ಕಾರ ಹೇಳುತ್ತೆ ಒಂದು ತಿಂಗಳಿನಲ್ಲಿ ಎಷ್ಟು ಮಕ್ಕಳು ಬರ್ತಾರೆ ಅಂಕಿಅಂಶವನ್ನ ತಗೊಂಡು ಅಷ್ಟೇ ಇನ್ಸೆಂಟಿವ್ ಅನ್ನ ಕೊಡ್ತಾರೆ ಅಂಗನವಾಡಿಯವರಿಗೆ. ಅಂದ್ರೆ ಇನ್ ಮುಂದೆ ನಿಮ್ಮ ಗೌರವಧನ ಅಲ್ಲ, ಹನ್ನೆರಡೂವರೆ ಸಾವಿರ ರೂಪಾಯಿ ಸಂಬಳ ಅಲ್ಲ, ನೀವು ಆಶಾ ಕಾರ್ಯಕರ್ತರಿಗೆ ಇನ್ಸೆಂಟಿವ್ ಕೊಡ್ತಾರಲ್ಲ, ಒಂದ್ ಹೆರಿಗೆಗೆ ಎಷ್ಟು ದುಡ್ಡು, ಒಂದ್ ಚುಚ್ಚುಮದ್ದಿಗೆ ಎಷ್ಟು ದುಡ್ಡು, ಒಂದು ಅವರು ಸಭೆ ಮಾಡಿದ್ರೆ ಎಷ್ಟು ದುಡ್ಡು ಅಂತ, ಆ ರೀತಿ ನಿಮಗೆ ಸಂಬಳವನ್ನ ಕೊಡ್ಲಿಕ್ಕೆ I C D S ಯೋಜನೆ ಅನ್ನೋದನ್ನ ಇಲ್ಲವಾಗಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಹುನ್ನಾರವನ್ನ ನಡೆಸಿದೆ. ನವೆಂಬರ್ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ದೊಡ್ಡ ಸಮಾವೇಶವನ್ನ ಮಾಡ್ತಾರಂತೆ I C D S ಐವತ್ತು ಅಂತ. ನಾ ಕೇಳೋಣ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ, ನೀವು ನಿಮ್ಮ ಸಾಧನೆಯನ್ನ ಹೇಳ್ಕೊಳ್ಳಿಕ್ಕೆ ದಯವಿಟ್ಟು I C D S ಐವತ್ತನೇ ವರ್ಷವನ್ನ ಬಲಿ ಕೊಡಬೇಡಿ ಸ್ವಾಮಿ. ಐವತ್ತು ವರ್ಷ ಈ ಯೋಜನೆಗಾಗಿ ದುಡಿದ್ರಲ್ಲ, ಆ ಹೆಣ್ಮಕ್ಳಿಗೆ ಏನಾರ ಕೊಡಿ ಅಂತ ಕೇಳೋಣ. ಐವತ್ತು ವರ್ಷಗಳ ಈ ಯೋಜನೆ ನಿಲ್ಲಲಿಕ್ಕೆ ಯಾವುದೇ ಇವತ್ತು ಸೌಲಭ್ಯ ಇಲ್ಲದೆ ಕೇವಲ ತೊಂಬತ್ತು ರೂಪಾಯಿಯಿಂದ ದುಡ್ಕೊಂಡು ಬಂದ್ರಲ್ಲ, ಅವ್ರಿಗೊಂದು ಪಿಂಚಣಿಯನ್ನ ಜಾರಿ ಮಾಡಿ ಅಂತ ಕೇಳೋಣ. ಐವತ್ತು ವರ್ಷ ಆಗ್ಲಿಕ್ಕೆ ಸಕ ಕಾರಣರಾದ್ರಲ್ಲ, ಅವ್ರಿಗೊಂದು ಕನಿಷ್ಠ ಕೂಲಿ ಕೊಡಿ ಅಂತ ಕೇಳೋಣ. ಈ ಐವತ್ತು ವರ್ಷ ಈ I C D S ಅನ್ನ ಹುಟ್ಟು ಬೆಳೆಸಿದ್ರಲ್ಲ, ಅವರೆಲ್ಲರಿಗೂ ಕೂಡ ಎರಡ್ ಸಾವಿರದ ಹನ್ನೊಂದರಿಂದ ದುಡ್ದವ್ರಿಗೆ ಗ್ರಾಚ್ಯುಟಿಯನ್ನ ಕೊಡಿ ಅಂತ ಕೇಳೋಣ. ಅದು ಬಿಟ್ಟು ಅವರ ಸಾಧನೆಯನ್ನ ಹೇಳ್ಕೊಳ್ಳಿಕ್ಕೆ ಒಂದು ಕಡೆ ಹೊಸಪೇಟೆ ಸಭೆ, ಒಂದ್ ಕಡೆ ಮೈಸೂರಿನಲ್ಲಿ ಸಭೆ, ಇನ್ನೊಂದ್ ಕಡೆ ಇದು ಬೆಂಗಳೂರಿನಲ್ಲಿ ಸಭೆ ಆಗ್ಬಾರ್ದು. I C D S ಐವತ್ತನೇ ವರ್ಷಕ್ಕೆ ಕೊಡುಗೆಯಾಗಿ ಕೊಡಬೇಕು. ಯಾವಾಗ ಮಾತ್ರನೇ I C D S ಐವತ್ತು ವರ್ಷ ಆಗಿದೆ ಅಂತ ಹೇಳಿ ಸರ್ಕಾರ ಹೆಮ್ಮೆ ಪಡೋದಲ್ಲ, ಐವತ್ತು ವರ್ಷ ಈ ಯೋಜನೆಯನ್ನ ಅಂಗಳದಲ್ಲಿ ಇದ್ದಂತ ಅಂಗನವಾಡಿಯನ್ನ ಕಟ್ಟಡದ ಒಳಗಡೆ ತರೋವರೆಗೂ ಅದಕ್ಕಾಗಿ ಶ್ರಮಿಸಿದಂತವ್ರು ಕರ್ನಾಟಕದ ಅಂಗನವಾಡಿಯವರೆಲ್ಲ, ಇಡೀ ಭಾರತ ದೇಶದ ಅಂಗನವಾಡಿ ಕಾರ್ಯಕರ್ತರು. ಅವ್ರ ದೊಡ್ಡ ಕೊಡುಗೆಯನ್ನ ನೀವು ಕೊಡಬೇಕು, ಆ ರೀತಿ ಅವ್ರಿಗೆ ಗೌರವವನ್ನ ಕೊಡಬೇಕು ಅಂತ ಹೇಳಿ ಕೂಡ ನಾವು ಒತ್ತಾಯವನ್ನ ಮಾಡ್ಬೇಕಾಗತ್ತೆ. ಅದು ಬಿಟ್ಟು ಇವರು ಬೇರೆ ಬರೀ ಸಾಧನೆಗಳನ್ನ ತೋರಿಸ್ಕೊಳ್ಳಿಕ್ಕೆ ಇಂಥದ್ದೆಲ್ಲವೂ ಕೂಡ ಅವಕಾಶ ಇಲ್ಲ. ಹಾಗಾಗಿ ನಿಮ್ಮ ಸಂಘಟನೆ ಈಗಾಗಲೇ ತೀರ್ಮಾನವನ್ನ ಮಾಡಿದೆ. ಇಲ್ಲಿದ್ದಂತ ಬಿಸಿ ಊಟ, ಇಲ್ಲಿದ್ದಂತ ಅಂಗನವಾಡಿ ನವೆಂಬರ್ ಒಂದನೇ ತಾರೀಕು ಹದಿನೇಳನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೆ ಎಲ್ಲ ಎಂ ಪಿಗಳಿಗೆ ಮನವಿ ಪತ್ರವನ್ನ ಕೊಡುವಂಥದ್ದು. ನಾವು ಹೇಳೋಣ, ಸ್ವಾಮಿ ಪ್ರತಿ ವರ್ಷ ಬಜೆಟ್ ಆಗತ್ತೆ, ಪ್ರತಿ ವರ್ಷ ನಿಮ್ಮ ಮನವಿ ಪತ್ರ ಕೊಡ್ತೀವಿ. ಕೇಂದ್ರದಲ್ಲಿ ಬಜೆಟ್ ಆದಂತ ಸಂದರ್ಭದಲ್ಲಿ ಒಂದ್ ಸಂಸದ, ಹಾಗಾಗಿ ಈ ಬಾರಿ ನಿಮಗೆ ಕೊಡ್ತಾ ಇದೀವಿ, ನೀವೇನಾರ ಮಾತಾಡ್ಲಿಲ್ಲ ನಮ್ ಪರ ಅಂತ ಹೇಳಿದ್ರೆ ನಾಲ್ಕು ಕೇಂದ್ರ ಸಚಿವರು ಕರ್ನಾಟಕದಲ್ಲಿ ಇದ್ದಾರೆ. ಒಂದು ಶೋಭಾ ಕರಂದ್ಲಾಜೆ, ಇನ್ನೊಂದು ಪ್ರಹ್ಲಾದ್ ಜೋಶಿ, ಇನ್ನೊಂದು ವಿ ಸೋಮಣ್ಣ, ಇನ್ನೊಂದು ವಿ ಇವರು ಆ ಶೋಭಾ ಕರಂದ್ಲಾಜೆ, ಎಚ್ ಡಿ ಕುಮಾರಸ್ವಾಮಿ. ನಾಲ್ಕು ಜನರ ಮನೆ ಮುಂದೆ ನಾವು ಬರ್ತೀವಿ. ನಾವು ಫಿಕ್ಸ್ ಆಗಿದೀವಿ. ಶೋಭಾ ಕರಂದ್ಲಾಜೆ ಬೆಂಗಳೂರಿನಲ್ಲಿ ಇರ್ತಾರೆ, ಬೆಂಗಳೂರಿನಲ್ಲಿ ನಾವು ಹೋರಾಟವನ್ನ ಮಾಡ್ತೇವೆ. ಪ್ರಹ್ಲಾದ್ ಜೋಶಿ ಧಾರವಾಡದಲ್ಲಿ ಇರ್ತಾರೆ, ಧಾರವಾಡದಲ್ಲಿ ನಾವು ಹೋರಾಟವನ್ನ ಮಾಡ್ತೇವೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಮಂಡ್ಯದಲ್ಲಿ ಹೋರಾಟ ಮಾಡ್ತೇವೆ. ತುಮಕೂರಿನಲ್ಲಿ ಹೋರಾಟ ಮಾಡ್ತೇವೆ. ರಾಜ್ಯದ ನಾಲ್ಕು ವಿಭಾಗದಲ್ಲಿ ಅಂಗನವಾಡಿಯಲ್ಲಿ ಕೆಲಸ ಮಾಡುವಂತ ಕಾರ್ಯಕರ್ತೆ ಸಹಾಯಕ ಕೆಲಸವನ್ನ ಸ್ಥಗಿತ ಮಾಡ್ತೀವಿ. ಬಿಸಿ ಊಟ, ಶಾಲೆ ಮಕ್ಕಳಿಗೆ ಊಟವನ್ನ ಸ್ಥಗಿತ ಮಾಡ್ತೀವಿ. ನಾವು ಮಿನಿಸ್ಟರ್ ಮನೆ ಮುಂದೆ ಬರ್ತೀವಿ. ನೀವೇನ್ ಭರವಸೆ ಕೊಡ್ತೀರಿ ಕೊಡಿ, ಇಲ್ಲ ನಮ್ಮನ್ನ ಅರೆಸ್ಟ್ ಮಾಡಿಸ್ತೀರಾ ಮಾಡಿಸಿ, ನಮ್ಮನ್ನ ಜೈಲಿಗೆ ಹಾಕ್ತೀರಾ ಹಾಕಿ. ಒಂದ್ ಸಾವಿರ ರೂಪಾಯಿಯಲ್ಲಿ ನಮಗೆ ಹೊಟ್ಟೆ ತುಂಬ್ತಾ ಇಲ್ಲ, ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಾವು ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಒಂದ ನಮ್ಗೆ ಸಂಬಳ ಹೆಚ್ಚಳ ಮಾಡ್ಬೇಕು, ನಮ್ ಬದುಕುಳಿಲಿಕ್ಕೆ ನಮ್ಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡ್ಬೇಕು. ನಾವೀ ಪ್ರಶ್ನೆಯನ್ನ ಮಾಡಿ ನಾವು ನಾಲ್ಕು ಕೇಂದ್ರ ಸಚಿವರ ಮುಂದೆ ಮುಂದಿನ ಹೋರಾಟಕ್ಕೆ ಇವತ್ತಿಂದಲೇ ನಾವು ತಯಾರಿಯನ್ನ ಆಗೋಣ. ಸರ್ಕಾರಕ್ಕೆ ಈ ಸ್ಕೀಮ್ ನೌಕರರ ಶಕ್ತಿಯನ್ನ ನಾವು ತೋರ್ಸೋಣ. ಏನಂತ ಭಾವಿಸಿದ್ದಾರೆ ಈ ಸರ್ಕಾರ? ಆಳುವ ಸರ್ಕಾರಗಳು ಮಾಲೀಕರ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ. ಇವತ್ತು ಮಾಲೀಕರಿಗೆ, ಬಂಡವಾಳಶಾಹಿಗಳಿಗೆ ಟ್ಯಾಕ್ಸ್ ಅಲ್ಲಿ ಒಂದು ಲಕ್ಷದ ನಲವತ್ತಾರು ಸಾವಿರ ಕೋಟಿ ರಿಲ್ಯಾಕ್ಸೇಷನ್ ಕೊಡ್ಲಿಲ್ಲ ಅಂದ್ರೆ ಇಲ್ಲಿ ಕೂತಂತ ಅಂಗನವಾಡಿ ಬಿಸಿ ಊಟ ಪಂಚಾಯಿತಿ ನಿಮ್ಗೆಲ್ಲ ಕನಿಷ್ಠ ಕೂಲಿ ಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ವಾ? ಇರ್ಲಿಲ್ವಾ ದುಡ್ಡು? ಎಲ್ಲಿದೆ, ಎಲ್ಲಿ ಸೋರಿಕೆ ಆಗ್ತಾ ಇದೆ ಸರ್ಕಾರದ ಹಣ? ನಾವು ಕಟ್ಟೋ ಟ್ಯಾಕ್ಸ್ ಎಲ್ಲಿ ಹೋಯ್ತು? ನಾವು ಪ್ರಶ್ನೆಯನ್ನ ಮಾಡ್ಬೇಕಾಗಿದೆ. ಹಾಗಾಗಿ ನಾವಿಂಥ ಸಮ್ಮೇಳನಗಳಲ್ಲಿ ತೀರ್ಮಾನವನ್ನ ತಗೊಳ್ಳೋಣ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಇರುವಂತ ಜನರನ್ನ ನಾವು ಆರ್ಗನೈಸ್ ಮಾಡ್ತೀವಿ ಮುಂದಿನ ಬಾರಿ ಸಮ್ಮೇಳನದ ಒಳಗಡೆ. ಬಿಜಾಪುರದಲ್ಲಿರುವಂತ ಕಟ್ಟಡ ಕಾರ್ಮಿಕರು, ಬಿಜಾಪುರದಲ್ಲಿರುವಂತ ಬೀದಿ ಬದಿ ವ್ಯಾಪಾರಿಗಳು, ಮನೆಯಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು, ಬೇರೆ ಇಲ್ಲಿ ಇರುವಂತ ಅಂಗನವಾಡಿ, ಬಿಸಿ ಊಟ, ಆಶಾ ಎಲ್ಲರನ್ನ ನಾವು ಸಂಘಟಿಸೋ ಕೆಲಸವನ್ನ ಮಾಡ್ತೇವೆ. ದೊಡ್ಡ ಚಳವಳಿಯನ್ನ ಕಟ್ತೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ತಕ್ಕ ಉತ್ತರವನ್ನ ನಾವು ಈ ಮೂಲಕವಾಗಿ ಕೊಡ್ತೇವೆ. ಯಾರನ್ನೆಲ್ಲ ನಾವು ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ ಎಲ್ಲರನ್ನ ನಾವು ತಲುಪ್ತೇವೆ. ಧರ್ಮಸ್ಥಳದಲ್ಲಿ ನೋಡಿದಿರಿ, ಹೆಣ್ಣು ಮಗಳಿಗೆ ಅತ್ಯಾಚಾರ ಆಗಿದೆ, ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ಎಸ್ ಐ ಟಿಗೆ ವಹಿಸಿದ್ರೆ ಧರ್ಮದ ಆಧಾರದಲ್ಲಿ ಮಾತಾಡ್ತಾ ಇದ್ದಾರೆ. ನಾವೆಲ್ಲೂ ಪ್ರಶ್ನೆ ಮಾಡ್ಲಿಲ್ಲ. ನರೇ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಎಲ್ಲೂ ಮಾತಾಡಿಲ್ಲ, ಧರ್ಮಸ್ಥಳದ ಮಂಜುನಾಥನ ಮೇಲೆ ಎಲ್ಲೂ ಮಾತಾಡಿಲ್ಲ. ನಾವು ನಾವು ಮಾತಾಡಿದ್ದು ಅಲ್ಲಿ ಆಗ್ತಾ ಇರುವಂತ ಮಹಿಳೆಯರ ಅತ್ಯಾಚಾರ, ಕೊಲೆಗಳು, ಆ ಹೆಣಗಳನ್ನ ಹೂತಿರೋದ್ರ ಬಗ್ಗೆ ಮಾತ್ರ ತನಿಖೆ ಮಾಡಿ ಅಂತ. ದೇವಸ್ಥಾನದ ಬಗ್ಗೆ ತನಿಖೆ ಕೇಳಿದ್ವಾ? ಹೆಗ್ಡೆಯವ್ರ ಬಗ್ಗೆ ತನಿಖೆ ಕೇಳಿದ್ವಾ? ಇಲ್ಲ ಸ್ವಾಮಿ, ಯಾರ ಬಗ್ಗೆನೂ ನಾವು ಕೇಳಲಿಲ್ಲ. ನಾವು ಕೇಳಿದ್ದು ಅನ್ಯಾಯದ ವಿರುದ್ಧ. ಅನ್ಯಾಯಕ್ಕೆ ಪುಷ್ಟಿಯನ್ನ ನೀವು ಕೊಡ್ತೀವಿ ಅಂತ ಹೇಳಿದ್ರೆ ಯಾರ ಪರವಾದ ಆಡಳಿತವನ್ನ ರಾಜ್ಯ ಸರ್ಕಾರ ಕೊಡುತ್ತೆ, ಕೇಂದ್ರ ಸರ್ಕಾರ ಕೊಡುತ್ತೆ ಅಂತ ನಾವು ಕೇಳಬೇಕಾಗಿದೆ. ಹಾಗಾಗಿ ನಾವು ರಾಜ್ಯ ಸಮ್ಮೇಳನಕ್ಕೆ ಮುನ್ನಡೆಯನ್ನ ಇಡೋಣ. ತಾವೆಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಸಂಘಗಳನ್ನ ಕಟ್ಟಿ ಬೆಳೆಸೋದ್ರಲ್ಲಿ, ಐಕ್ಯತೆಯನ್ನ ಕಾಪಾಡೋದ್ರಲ್ಲಿ, ಈ ಏನು ಕೋಮುವಾದವನ್ನ ನಮ್ಮ ಮಧ್ಯೆ ಹೇರ್ಲಿಕ್ಕೆ ಇವತ್ತು ಬರ್ತಾ ಇದೆ, ಅದನ್ನ ತಡೆಗಟ್ಟಲಿಕ್ಕೆ ನಾವು ಕೆಲಸ ಮಾಡೋಣ. ಅಂಗನವಾಡಿಗಳಲ್ಲಿ ರಾಷ್ಟ್ರೋತ್ಥಾನದ ಹೆಸರಿನಲ್ಲಿ ಮಕ್ಕಳಿಗೆ ನಾಮಕರಣವನ್ನ ಮಾಡಿ ಅಂತ ಹೇಳ್ತೀರಿ, ಮಕ್ಕಳಿಗೆ ಹುಟ್ಟುಹಬ್ಬವನ್ನ ಮಾಡಿ ಅಂತ ಹೇಳ್ತೀರಿ, ಪೋಷನ್ ಟೂ ಪಾಯಿಂಟ್ ಝೀರೋ ಅಂತ ತಂದು ಗರ್ಭಿಣಿ ಸೀಮಂತವನ್ನ ಮಾಡಿ ಅಂತ ಹೇಳ್ತೀರಿ. ಆಕೆ ಗರ್ಭಿಣಿಗೆ ಒಂದು ದಿನ ಬಂದು ಸೀಮಂತ ಮಾಡಿದ್ರೆ ಬೆಳಗ್ಗೆ ಎದ್ರೆ ಮನೆಗೆ ಹೋದ್ರೆ ಹೊಟ್ಟೆ ತುಂಬಾ ಊಟ ಇಲ್ಲ, ಅಪೌಷ್ಟಿಕ ಮಕ್ಕಳು ಹುಟ್ಟುತ್ತಾ ಇದ್ದಾರೆ, ಮಕ್ಕಳ ಸಾವಿನ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಇದನ್ನ ತಡೆಗಟ್ಟಲಿಕ್ಕೆ ಬೇಕಾದಂತ ಯೋಜನೆ ನಿಮ್ ಹತ್ರ ಏನು ಇಲ್ಲದೆ ಇವತ್ತು ಒಂದ್ ರೀತಿ ಅವೈಜ್ಞಾನಿಕವಾಗಿ ಆಡಳಿತವನ್ನ ಕೊಡ್ಲಿಕ್ಕೆ ಬರೋ ಬಹಳ ಹೈರಾಣ ಆಗಿದೆ ಅಂತ. ಫೇಸ್ ಕ್ಯಾಪ್ಚರ್ ಅನ್ನ ಮಾಡ್ಬೇಕು. ಆ ಫೇಸ್ ಕ್ಯಾಪ್ಚರ್ ಅನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಓ ಟಿ ಪಿ ಅನ್ನ ಹಾಕ್ಲಿಲ್ಲ ಅಂದ್ರೆ ಗರ್ಭಿಣಿ ಬಾಣಂತಿಗೆ ಆಹಾರ ಬರಲ್ಲ. ಸರ್ಕಾರದ ಅಂಕಿಅಂಶ ಪ್ರಕಾರವಾಗಿ ಬಡತನ ವರ್ಗದ ಗರ್ಭಿಣಿ ಬಾಣಂತಿಗೆ ಕೊಡ್ತಾ ಇರುವಂತ ಆಹಾರ ಎರಡು ಲಕ್ಷ ಜನರಿಗೆ ವಂಚನೆ ಆಗಿದೆ. ಎರಡು ಲಕ್ಷ ಜನ ಈ ಎಫ್ ಆರ್ ಎಸ್ ಇಂದ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಅಷ್ಟೇ ಅಲ್ಲ, ಎಫ್ ಆರ್ ಎಸ್ ಅನ್ನ ತರ್ಲಿಕ್ಕೆ ಹೋಗಿ ಶಾಲೆಯಲ್ಲಿ ಮಕ್ಕಳಿಗೆ ಊಟ ಕೊಡ್ಬೇಕಾದ್ರೆ ಮಕ್ಕಳು ಫೋಟೋ ಮುಂದೆ ನಿಂತು ಕ್ಯಾಪ್ಚರ್ ಮಾಡಿ ಸರ್ಕಾರಕ್ಕೆ ಕೊಡೋಣ. ಇವತ್ತು ಒಂದು ವರದಿಯನ್ನ ಕೂಡ ಮಂಡನೆ ಮಾಡ್ತಾರೆ. ಆ ವರದಿಯಲ್ಲಿ ನಾವೆಲ್ಲ ಗುರುತಿಸ್ಕೊಳ್ಳೋಣ. ಗುರುತಿಸ್ಕೊಂಡು ಈ ಒಂದು ಸಮಾಜದ ವಿರುದ್ಧ ಭವ್ಯ ಭಾರತವನ್ನ ಕಟ್ಟಲಿಕ್ಕೆ, ಭವ್ಯ ನಾಡನ್ನ ಕಟ್ಟಲಿಕ್ಕೆ ಏನ್ ಬೇಕೋ ನಾವೆಲ್ಲವೂ ಕೂಡ ಅದನ್ನ ಮಾಡ್ತೇವೆ ಅಂತ ಹೇಳಿ ಘೋಷಣೆ ಮಾಡೋಣ. ಯಾಕೆಂದ್ರೆ ಆ ನಿಟ್ಟಿನಲ್ಲಿ ಈ ಸಮ್ಮೇಳನ ಯಶಸ್ವಿ ಆಗಲಿ ಅಂತ ಭಾವಿಸಿ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಂತ ವಿಜಯಪುರ ಜಿಲ್ಲೆಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಸಿ I T U ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
ಇಲ್ಲಿವರೆಗೆ ಉದ್ಘಾಟನೆ ಭಾಷಣ ಮಾಡಿದಂಥ ಎಚ್ ಎಸ್ ಸುನಂದ ನಾಯಕ ಸುನಂದ ಮೇಡಮ್ ಅವರೇ ಹಾಗೂ ಅಣ್ಣಾರ ಇಳಿಗರವರೇ ಮತ್ತು ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಭೀಮರಾವ್ ಪೂಜಾರಿ ಅವರೇ ಮತ್ತು ಜಗಜೀವನ ಸ್ವಾಮಿಗಳೇ ಮತ್ತು ವೇದಿಕೆ ಮೇಲೆ ಕೂತಕ್ಕಂಥ ಎಲ್ಲ ಸಂಗಾತಿಗಳೇ ಮತ್ತು ಈ ಒಂದು ಆ ಸಂಘಟನೆ ಕಾರ್ಯಕರ್ತರ ಕಾರ್ಯದರ್ಶಿಗಿರ್ತಕ್ಕಂಥ ನಮ್ಮ ಅನ್ನ ನಮ್ಮ ಲಕ್ಷ್ಮಣರವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಪದಾಧಿಕಾರಿಗಳೇ, ಈ ಈಗಾಗಲೇ ಸುನಂದ ಸುನಂದ ಮೇಡಮ್ ಅವರು ಸುದೀರ್ಘವಾಗಿ ನಮ್ಮ ನಿಲುವು, ಈ ಸಿ I T ಸಂಘಟನೆ ನಿಲುವು ಏನು, ಜನತೆಯ ಪ್ರಶ್ನೆಗಳನ್ನು ಏನಿವೆ, ಜನತೆ ಎದುರಿಸ್ತಕ್ಕಂಥ ಸವಾಲುಗಳ ಬಗ್ಗೆ ಮತ್ತು ಇನ್ನು ಮುಂದೆ ಸಂಘಟನೆ ಹೆಂಗೆ ಕೊಂಡೊಯ್ಬೇಕಂತ ಬಗ್ಗೆ ಹೇಳಿದ್ದಾರೆ. ಬಂಧುಗಳು, ನೀವು ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟ ಕಾರ್ಯಕರ್ತರು, ಪಂಚಾಯತಿ ನೌಕರರು ಮತ್ತು ಎಲ್ಲ ಸಂಘಟನೆ ಸಾಮಾಜಿಕ ಸಂಘಟನೆ ಮುಖಂಡರುಗಳು ಇಲ್ಲಿ ಆಗಮಿಸಿದ್ದೀರಿ. ಈ ಒಂದು ಆರನೇ ಸಮ್ಮೇಳನದಲ್ಲಿ ಚರ್ಚೆ ಮಾಡಬೇಕಾಗಿದೆ. ಈ ಮೂರು ವರ್ಷ ಅವಧಿಯಲ್ಲಿ ನೀವು ಏನು ಕೆಲಸ ಮಾಡಿದ್ದೀರಿ, ಏನು ಸಾಧನೆ ಮಾಡಿದ್ದೀರಿ ಮತ್ತು ಮುಂದೆ ಬರ್ತಕ್ಕಂಥ ಮುಂದೆ ನೀವು ಯಾವ ರೀತಿ ಸಂಘಟನಾತ್ಮಕ ಕೆಲಸ ಮಾಡಬೇಕಾಗಿದೆ, ಆ ವಿಷಯಗಳನ್ನಪ್ಪ ಅಂತ ಕೂಲಂಕಷವಾಗಿ ಚರ್ಚೆ ಮಾಡಬೇಕಾಗಿದೆ, ವಿಮರ್ಶೆ ಮಾಡಬೇಕಾಗಿದೆ ಮತ್ತು ಆತ್ಮವಿಮರ್ಶೆ ಕೂಡ ಮಾಡ್ಕೊಳ್ಬೇಕಾಗಿದೆ. ನಮ್ಮ ಮುಂದೆ ಆತ್ಮವಿಮರ್ಶೆ ಮಾಡಿಕೊಂಡು ಬಿಜಾಪುರ.
Trade Union C I T U T U Vijayapura ಜಿಲ್ಲೆಯ ಆರನೇ ಸಮ್ಮೇಳನ ಉದ್ದೇಶಿಸಿ ಇವತ್ತು ದಿವಂಗತ ಪೂಜ್ಯ ಕಾಮ್ರೇಡ್ ಭೀಮಸಿ ಕಲಾದಗಿ ಅವರ ವೇದಿಕೆಯಲ್ಲಿ ಉಪಸ್ಥಿತಿರುವ ಸಿ I T U ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಈ ಒಂದು ಕಾರ್ಯಕ್ರಮದ ಉದ್ಘಾಟಕ ಉದ್ಘಾಟನೆ ಮಾಡಿದಂಥ comrade H S Sunanda madam ಅವರೇ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ನಮ್ಮೆಲ್ಲರ ಹಿರಿಯರು, ಯಾವತ್ತು ಹೋರಾಟಗಾರರು ಕಾಮ್ರೇಡ್ ಅಣ್ಣಾರ ಈಳಿಗೇರವರೇ, ಕ್ರಿಯಾಶೀಲರಾಗಿ ಸಿ I T ಯುಗೆ ನಮ್ಮ ದಿವಂಗತ ಪೂಜ್ಯ ಭೀಮಸಿ ಕಲಾದಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಲಕ್ಷ್ಮಣ್ ಹಂಡ್ರಾರವರು ಮತ್ತು ಈರಣ್ಣ ಅಣ್ಣಾರ ಈಳಿಗೇರವರು ಮತ್ತು ರಜಪೂತ್ ಮೇಡಮ್ ಅವರು, ಅವರ ಜೊತೆ ಸಾಕಷ್ಟು ಎಲ್ಲ ಪದಾಧಿಕಾರಿಗಳು ಈ ಒಂದು ಸಿ I T ಯನ್ನು ಮುಂದುವರಿಸಿಕೊಂಡು ಹೊರಟಿದ್ದಾರೆ. ಈ ಅದರ ಜೊತೆಗೆ ಇವತ್ತು ಈ ಒಂದು ವೇದಿಕೆ ಮೇಲೆ ಆಸೀನಂಥ ಎಲ್ಲ ಈ ಒಂದು ಸಿ I T U ಎಲ್ಲ ಪದಾಧಿಕಾರಿಗಳೇ, ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದಂಥ ತಾಯಂದಿರೇ, ಹಿರಿಯರೇ, ಯುವಕ ಮಿತ್ರರೇ, ಈಗಾಗಲೇ ನಮ್ಮ ಈಳಿಗೆಯವರು ಹೇಳಿದ ಹಾಗೆ ನಾನು ದಿವಂಗತ ನಮ್ಮ ಪೂಜ್ಯ ಭೀಮಶಿ ಕಲಾದಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರಿದ್ದಾಗ ಕೂಡ ನಾವು ಸಾಕಷ್ಟು ಅವರ ನೇತೃತ್ವದಲ್ಲಿ ಪ್ರಗತಿಪರ ಸಂಘಟನೆಯಲ್ಲಿ ಮುಖಂಡತ್ವದಲ್ಲಿ ಭೀಮಶಿ ಕಲಾದಗಿಯವರ ಮುಖಂಡರಲ್ಲಿ ಸಾಕಷ್ಟು ಹೋರಾಟಗಳಲ್ಲಿ ಕೂಡ ನಾವು ಪಾಲ್ಗೊಂಡಿದ್ದೇವೆ. ಅವರ ಮಾರ್ಗದರ್ಶನದಲ್ಲಿ ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಹೋರಾಟಗಳಲ್ಲಿ ಆಗಲಿ, ವಿವಿಧ ರೈತರ ಸಮಸ್ಯೆಗಳಿದ್ದಾಗಲಿ, ಯಾವುದೇ ಒಂದು ವಿಜಯಪುರ ಜಿಲ್ಲೆಗೆ ಏನು ಸಮಸ್ಯೆಗಳು ಬಂದಾಗ ಭಾಳ ಒಂದು ಭಾಳ ಉಗ್ರವಾದಂಥ ಹೋರಾಟದಲ್ಲಿ ಕೂಡ ನಾವು ಅವ್ರ ಜೊತೆ ಪಾಲ್ಗೊಂಡಂಥ ಸಂದರ್ಭ ನಾವು ಇವತ್ತು ನೆನೆಸ್ಬೇಕಾಗ್ತದೆ.
ಸಿ I T ರಾಜ್ಯ ಸಮಿತಿಯಿಂದ ನವೆಂಬರ್ ಹದಿಮೂರರಿಂದ ಹದಿನೈದನೇ ತಾರೀಕುವರೆಗೆ ಸಿ I T ಯುವಿನ ರಾಜ್ಯ ಸಮ್ಮೇಳನವನ್ನು ಹಾಸನದಲ್ಲಿ ಆರ್ಗನೈಸ್ ಮಾಡ್ಲಿಕ್ಕೆ ಆಗ್ತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ಸಂವಿಧಾನಾತ್ಮಕವಾಗಿ ಸಿ I T ಯುವಿನ ಜಿಲ್ಲಾ ಸಮ್ಮೇಳನಗಳ ಆಗ್ಬೇಕು ಅನ್ನೋದ್ರ ಭಾಗವಾಗಿ ಇವತ್ತು ವಿಜಯಪುರದಲ್ಲಿ ಆರನೇ ಸಮ್ಮೇಳನವನ್ನ ಮಾಡ್ಲಿಕ್ಕೆ ಆಗ್ತಾ ಇದೆ. ಈ ಸಮ್ಮೇಳನದಲ್ಲಿ ಒಂದಷ್ಟು ಚರ್ಚೆಗಳನ್ನ ಮಾಡ್ಕೊಳ್ತೇವೆ. ಸರ್ಕಾರಗಳು ಇವತ್ತು ನಿರುದ್ಯೋಗ ಸಮಸ್ಯೆಯನ್ನ ತಡಿಲಿಕ್ಕಾಗಿ ಯಾವ ರೀತಿ ಉದ್ಯೋಗವನ್ನ ಸೃಷ್ಟಿ ಮಾಡುತ್ತೆ, ಮತ್ತೆ ಈ ದೇಶದ ಆರ್ಥಿಕ ಪರಿಸ್ಥಿತಿಗಳು ಹೇಗಿದೆ, ಮತ್ತೆ ಕಾರ್ಮಿಕರ ಕಾನೂನುಗಳನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಸರ್ಕಾರ ಹೋಗಿದೆ, ಆ ಅಂಗೀಕಾರವನ್ನ ಮಾಡ್ಲಿಕ್ಕೆ ನಾವು ಮುಂದೆ ಇದ್ದ ಹಾಗೆ ಯಾವ ರೀತಿಯಾಗಿ ಹೋರಾಟವನ್ನ ನಾವು ರೂಪಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತೇವೆ. ಮತ್ತೆ ದುಡಿಯುವಂತ ಜನರಿಗೆ ಇವತ್ತು ಸರ್ಕಾರ ಕನಿಷ್ಠವಾದ ಕೂಲಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಉದಾಹರಣೆ, I C D S ಐವತ್ತು ವರ್ಷಗಳಾಗಿದೆ, ಅಂಗನವಾಡಿ ನೌಕರರು ದುಡಿತಾ ಇದ್ದಾರೆ, ಅವ್ರಿಗೊಂದು ಕನಿಷ್ಠವಾದ ಕೂಲಿ ಇಲ್ಲ. ಅದೇ ರೀತಿಯಾಗಿ ಇವತ್ತು ಸಾಧನೆ ಅಂತ ಹೇಳ್ಕೊಳ್ಳೋ ಸರ್ಕಾರ ದುಡಿಯೋ ವರ್ಗಕ್ಕೆ ಒಂದು ಕನಿಷ್ಠವಾದ ಕೂಲಿಯನ್ನ ಕೊಡ್ತಾ ಇಲ್ಲ, ನಿವೃತ್ತಿ ಆದಂತವ್ರಿಗೆ ಒಂದು ಪಿಂಚಣಿಯನ್ನ ಜಾರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಬಹಳಷ್ಟು ಬೆಲೆ ಏರಿಕೆಯಲ್ಲಿ ಕೊಂಡುಕೊಳ್ಳೋ ಸಾಮರ್ಥ್ಯ ಕಾರ್ಮಿಕರಿಗೆ ಕಡಿಮೆ ಆಗ್ತಾ ಇದೆ. ಈ ಸರ್ಕಾರಗಳ ಆಳುವ ವರ್ಗದ ಪರವಾಗಿ, ಮಾಲೀಕರ ಪರವಾಗಿ, ಕಾರ್ಪೊರೇಟರ್ ಪರವಾಗಿ ಮಾತ್ರ ಆಡಳಿತವನ್ನ ಮಾಡ್ತಾ ಇದ್ದಾರಲ್ಲ ವಿನಃ ದುಡಿಯೋ ವರ್ಗದ ಜನರ ಪರವಾಗಿ ಆಡಳಿತವನ್ನ ಮಾಡದೇ ಇರೋದನ್ನ ವಿರೋಧಿಸಿ ನಿರ್ಣಯಗಳನ್ನ ಕೈಗೊಳ್ಳಾಗತ್ತೆ. ಅದರ ಮುಂದಿನ ಮೂರು ವರ್ಷಗಳಲ್ಲಿ ಅದರ ಪ್ರಕಾರವಾಗಿ ಹೋರಾಟಗಳನ್ನ ರೂಪಿಸ್ಲಿಕ್ಕಾಗಿ ಈ ಸಮ್ಮೇಳನದಲ್ಲಿ ನಾವು ತೀರ್ಮಾನವನ್ನ ಕೈಗೊಳ್ತೇವೆ. ಸುನಂದ, ಸಿ I T ಯುವಿನ ರಾಜ್ಯ ಕಾರ್ಯದರ್ಶಿ.
ಪತ್ರಿಕಾ ಮಾಧ್ಯಮದವರೇ, ಇಂದು ನಾವು ಬಿಜಾಪುರ ಜಿಲ್ಲೆಯಲ್ಲಿ C I T central central India trade union ವತಿಯಿಂದ ಆರನೇ ಜಿಲ್ಲಾ ಸಮ್ಮೇಳನ ಮಾಡ್ತಾ ಇದ್ದೇವೆ. ಈ ಸಮ್ಮೇಳನಕ್ಕೆ ಗ್ರಾಮ ಪಂಚಾಯತಿ ನೌಕರ ಸಂಘ, ಅಂಗನವಾಡಿ ನೌಕರ ಸಂಘ, ಬಿಸಿ ಊಟ ನೌಕರ ಸಂಘ ಮತ್ತು ದುಡಿಯುವ ವರ್ಗ ಕಟ್ಟಡ ಕಾರ್ಮಿಕರ ಸಂಘ, ಎಲ್ಲ ವರ್ಗದ ಪ್ರತಿನಿಧಿಗಳು ಬಂದು ಆಯ್ಕೆಯಾಗಿ ಬಂದಿದ್ದಾರೆ ಬಂದಿದ್ದಾರೆ. ಈ ಪ್ರತಿನಿಧಿ ಸಮಾವೇಶ ನಡೀತಾ ಇದೆ. ಈ ಪ್ರತಿನಿಧಿ ಸಮಾವೇಶದಲ್ಲಿ ನಾವು ಕೂಲಂಕುಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಕಾರ್ಮಿಕ ಸಮಸ್ಯೆಗಳು, ರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ದುಡಿಯುವ ವರ್ಗ ಸಮಸ್ಯೆಗಳು ಮತ್ತು ರಾಜ್ಯದಲ್ಲಿರ್ತಕ್ಕಂಥ ದುಡಿಯುವ ವರ್ಗ ಸಮಸ್ಯೆಗಳು, ನಮ್ಮ ಸ್ಥಿತಿಗತಿಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡ್ತೇವೆ. ಈ ಕೇಂದ್ರ ಸರ್ಕಾರ ದುಡಿಯುವ ವರ್ಗ ಮೇಲೆ ಆಗ್ತಕ್ಕಂಥ ದಾಳಿಗಳ ಬಗ್ಗೆ ಕಾಯ್ದೆ ಅಂತ ತರ್ತಾ ಇದ್ದಾರೆ, ಕಾರ್ಮಿಕ ಕಾಯ್ದೆ ಅಂತ ತಂದಿದ್ದಾರೆ. ನಲವತ್ತು ಸಂಹಿತೆಗಳನ್ನು ಒಳ ಒಡೆದ ನಾಲ್ಕು ಸಂಹಿತೆಗಳು ಮಾಡಿದ್ದಾರೆ. ದುಡಿ ವರ್ಗ ಚಳವಳಿಯನ್ನು ಕಟ್ಟುವಲ್ಲಿ ವಿಘಟನೆ ಮಾಡ್ತಕ್ಕಂಥ ಕಾಯ್ದೆ ತಂದಿದ್ದಾರೆ. ಅಂಥ ಒಂದು ಕಾಯ್ದೆಗಳಿಗೆ ಕರಾಳ ಶಾಸನ ವಿರುದ್ಧ ಹೋರಾಟ ಮಾಡ್ತೇವೆ. ಮತ್ತು ಜೊತೆಗೆ ಒಂದು ಜನತೆಯ ಒಂದು ಬದುಕು, ಘನತೆಯ ಬದುಕು ಸಾಗಿಸಲಿಕ್ಕೆ ದುಡಿ ವರ್ಗ ಕನಿಷ್ಠ ಮೂವತ್ತಾರು ಸಾವಿರ ವೇತನ ಕೊಡಬೇಕು, ಕನಿಷ್ಠ ಕೂಲಿ ಕೊಡಬೇಕು. ಆ ಕನಿಷ್ಠ ಕೂಲಿ ಕೊಡಬೇಕಂತ ಆರ್ಥಿಕ ಮಟ್ಟವನ್ನು ಹೆಚ್ಚಿಸಬೇಕಂತ ಕೂಡ ಚರ್ಚೆ ಮಾಡ್ತೇವೆ. ಅದ್ರ ಜೊತೆಗೆ ಇಡೀ ದೇಶದಲ್ಲಿ ಅಪ್ಪ ಸುಮಾರು ಐವತ್ತು ಲಕ್ಷ ಹುದ್ದೆಗಳು ಸರ್ಕಾರಿ ಹುದ್ದೆಗಳು ಖಾಲಿವೆ. ಜೊತೆಗೆ ಅದ್ರ ಜೊತೆಗೆ ಅಪ್ಪ ರಾಜ್ಯದಲ್ಲಿ ಕೂಡ ಎರಡು ಲಕ್ಷ ಎಂಬ ಎರಡು ಲಕ್ಷವರೆಗೆ ಹುದ್ದೆಗಳು ಖಾಲಿ, ಎರಡೂವರೆ ಲಕ್ಷ ಹುದ್ದೆಗಳು ಖಾಲಿ ಇವೆ. ಈ ಕೇಂದ್ರ ಸರ್ಕಾರ ಅದು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಕೂಡಲೇ ಭರ್ತಿ ಮಾಡಬೇಕು. ಮತ್ತು ಗುತ್ತಿಗೆದಾರಿ ನೌಕರರ ಏನಪ್ಪ ಏನದಲ್ಲ, ಗುತ್ತಿಗೆ ನೌಕರರನ್ನು ಕಾಯಮತಿ ಮಾಡಬೇಕು. ಅದ್ರ ಜೊತೆಗೆ ದುಡಿ ವರ್ಗದ ಸಂಬಳ ಜಾಸ್ತಿ ಮಾಡಬೇಕು. ಆ ವಿಷಯಗಳ ಬಗ್ಗೆ ಕುಲಂಕುಷ ಚರ್ಚೆ ಮಾಡಿ ಒಂದು ಸಂಚಾಲಕ ಪ್ರತಿನಿಧಿ ಸಮಾವೇಶ ಮಾಡಿ ಒಂದು ದೊಡ್ಡ ಮಟ್ಟದ ಹೋರಾಟ ಮುಂದೆ ಕಲ್ಪಿಸ್ತೀವಿ. ಬಿಜಾಪುರ ಜಿಲ್ಲೆ ಎಲ್ಲ ಪ್ರತಿನಿಧಿಗಳು ಬಂದಿದ್ದಾರೆ. ನಾವು ಏನಪ್ಪ ಅಂತ ಎಲ್ಲ ರಾಜಕೀಯ ಪಕ್ಷ, ಈ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಜನತೆ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಸಂಪೂರ್ಣ ವಿಫಲ ಆಗ್ಯದ. ಪ್ರಜಾಪ್ರಭುತ್ವ ವ್ಯವಸ್ಥೆ ವಿಫಲ ಆಗ್ತಾ ಇದೆ. ಆ ಪ್ರಜಾಪ್ರಭುತ್ವದ ಒಂದು ಮೌಲ್ಯಗಳನ್ನ ಎತ್ತಿ ಕಟ್ಟೋಕ್ಕೆ, ಒಂದು ಸಂವಿಧಾನವನ್ನು ಕಾಪಾಡಲಿಕ್ಕೆ ದುಡಿ ವರ್ಗ ದುಡಿ ವರ್ಗ ಪ್ರಾಮಾಣಿಕ ಕೆಲಸ ಮಾಡಿ ಜನತೆ ಐಕ್ಯ ಚಳವಳಿ ಮಾಡಿ ಜನತೆಯನ್ನು ಆಶೆ ಈಡೇರಿಸಲಿ ಪ್ರಮುಖವಾದ ಪಾತ್ರ ವಹಿಸ್ತೀವಿ ಅಂತಕ್ಕಂಥ ದುಡಿ ವರ್ಗ ಈ ಮೂಲಕ ನಮ್ಮ ಸರ್ಕಾರಕ್ಕೆ ಸಂದೇಶ ಕೊಡ್ತೇವೆ. ಜೊತೆಗೆ ಏನು ಮೆಡಿಕಲ್ ಕಾಲೇಜನ್ನು ಹೋರಾಟ ಮಾಡ್ತೇವೆ, ಅದ್ರ ಬಗ್ಗೆ ಕೂಡ ನಾವು ಸಿ I T ಚರ್ಚೆ ಮಾಡಿ ಮೆಡಿಕಲ್ ಕಾಲೇಜ್ ಅಂತಂದ್ರೆ ಶೀಘ್ರವಾಗಿ ಸರ್ ದುಡಿ ವರ್ಗಕ್ಕೆ ಕಲ್ ಅವಕಾಶ ಕಲ್ಪಿಸುವ ದೃಷ್ಟಿಯಿಂದ ಅದು ಮಾನ್ಯ ಮುಖ್ಯಮಂತ್ರಿಯವರು ಇದು ಮೆಡಿಕಲ್ ಕಾಲೇಜು ಘೋಷಣೆ ಮಾಡಬೇಕು. ಯಾಕಂದ್ರೆ ದುಡಿ ವರ್ಗ, ಕಾರ್ಮಿಕ ವರ್ಗ, ದುಡಿ ವರ್ಗ, ರೈತ ವರ್ಗ, ಕೂಲಿಕಾರ ವರ್ಗ, ಜನಸಾಮಾನ್ಯರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಒಂದು ದುಡಿ ವರ್ಗಕ್ಕೆ ಅನುಕೂಲ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಶೀಘ್ರ ಮಧ್ಯಪ್ರವೇಶ ಮಾಡಿ ಆ ಹೋರಾಟದ ಅಂತಿಮ ಐವತ್ತೆರಡು ದಿವಸ ಹೋರಾಟ ಚಳವಳಿ ಆಯಿತು. ಆ ಹೋರಾಟ ಚಳವಳಿ ನಿರಂತರವಾಗಿ ನಾವು ಕಂಟಿನ್ಯೂ ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ಸರ್ಕಾರ ಕೂಡಲೇ ಬೇಗನೆ ಅದು ಘೋಷಣೆ ಮಾಡೋಕೆ ಸರ್ಕಾರ ಕಾಲೇಜ್ ಘೋಷಣೆ ಮಾಡಿ ಒಂದು ಹೋರಾಟ ಅಂತ್ಯಗೊಳಿಸಬೇಕಂತ ಈ ಮೂಲಕ C I T U central unit of trade union ವತಿಯಿಂದ ಸರ್ಕಾರಕ್ಕೆ ಆಗ್ರಹ ಮಾಡೋ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ. ನನ್ನ ಹೆಸರು ಸುರೇಶ್ ಜೀವಿ ಅಂತೇಳಿ ಸಿ I T U ಸಂಘಟನೆಯ ಬಿಜಾಪುರ ಜಿಲ್ಲೆಯ ಸಂಚಾಲಕ ಸಮಿತಿ ಸದಸ್ಯ.